ಓಹೋ, ಗೋಡಿಗೆರೆ ಡಾಕ್ಟ್ರು ಇಲ್ಲೇ ಕುಂತಾರ. ಡಾಕ್ಟರ್ ಸರ, ನಿನ್ನೆ ಒಬ್ಬ ಪೊಲೀಸ್ರಿ ಕಳ್ತನ ಮಾಡಬೇಡ ಮಗನ, ಬೇರೆ ಕೆಲಸ ಮಾಡು ಅಂದ್ರಿ. ಅದಕ್ಕಾಗಿ ಬೇರೆ ಕೆಲಸ ಯಾವ್ದು ತಿಳಿಲಿಲ್ರಿ, ಅದಕ್ಕೆ ಭಿಕ್ಷೆ ಬೇಡಕ್ ಬಂದೇನಿ. ದಯವಿಟ್ಟು ನಿಮಗೆ 4 ಪೇಷಂಟ್ ಹೆಚ್ಚಿಗೆ ಕಳಿಸ್ತೇನ್ರಿ, ನನಗೆ 2000 ರೂಪಾಯಿ ಹಾಕ್ಬೇಕು ನೀವು. ದಯವಿಟ್ಟು ನಿಮ್ದು ಅಮ್ಮಯ್ಯ ಹಾಕ್ಲಿಲ್ಲ ಅಂದ್ರ ನನಗೆ ಹಾಕಬೇಕ್ರಿ, ಕೊಡ್ರಿ. ಅವ್ವ ತಾಯೇ ಸಾರ, ಜಾಕೆಟ್ದಾಗ ಕೈ ಹೊಂಟೈತಿ ಸರ. ದಯವಿಟ್ಟು ನೀವು ಹಾಗೆ ಮಾಡಬೇಡ್ರಿ, ಈ ಸೀಟ್ದಾಗ ಕೂತಿರಿ ನೀವು, ದಯವಿಟ್ಟು ಕೊಡ್ರಿ. 4 ಪೇಷಂಟ್ ಹೆಚ್ಚಿಗೆ ಬರಲ್ರಿ. ಏ ಹಂಗ್ ಮಾಡಿ ಫೋನ್ ಪೇ ಮಾಡ್ರಿ, ನಡಿತೈತಿ. ಪರ್ಸ್ ಬಿಟ್ಟು ಫೋನ್ ಪೇನ ಮಾಡ್ರಿ, ನನಗೆ ಬೇಕಾ ಬೇಕ್ರಿ ಸರ. ಅದು ಬಿಡ್ರಿ ಹೋಗ್ಲಿ. ಇಲ್ಲಿ ತಹಶೀಲ್ದಾರ್ ಸಾಹೇಬ್ರು ಕೂತಾರ. ಸರ ನಮಸ್ಕಾರ ಸರ್, ದಯವಿಟ್ಟು ಅಲ್ಲಿ ಪೊಲೀಸ್ ಬೇರೆ ಹೋಗ್ಕೊಳಕತ್ತಾರ್ರಿ, ನೀ ಬೇರೆ ಕೆಲಸ ಮಾಡಕ್ ಬೇರೆ ಕೆಲಸ ಮಾಡು ಅಂತೇಳಿ ದಯವಿಟ್ಟು. ಅಮ್ಮ ಸಾಹೇಬ್ರ ಬ್ಯಾಡ್ರಿ, ನನಗೆ ಭಿಕ್ಷೆನ ಹಾಕ್ರ ನಡೀತೈತಿ. ಅಬ್ಬಾ ತಹಶೀಲ್ದಾರ್ ಸಾಹೇಬ್ರು 100 ರೂಪಾಯಿ ಕೊಟ್ರ ಧನ್ಯವಾದಗಳು ಸರ್. ಸರ್ ಇಲ್ಲೆಲ್ಲ ಫ್ಯಾಕ್ಟ್ರಿಗೆ ಹಂಗ ಕೂತೈತಿ. ಓ ನರೇಳೆ ಸಾಹೇಬ್ರ, ಅಲೇ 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 ಅಲೇ, ಇಲ್ಲಿ ನೋಡ್ರಿ ಸಾಹೇಬ್ರ ಹೆಂಗ್ ಕೂತ. ಸಾಹೇಬ್ರ ಒಂದ್ 25 ಕೇಸ್ ನಾಳೆ ಕಳಿಸ್ತೀನಿ. ಓ ಪಾಂಡು ಅಣ್ಣ, ಏನ್ ಕಮಾಯಿ ಓ ಮಾರ, ಇದು ಇದ ಕೆಲಸ ಚಲೋ ಸಾಹೇಬ್ರ. ಪಾಂಡು ಅಣ್ಣ, ಯವ್ವಾ ಪಾಂಡು ಅಣ್ಣ, ಇಲ್ಲಿ ಅಕ್ಕ ಕುಂತ, ಅಕ್ಕ ದಯವಿಟ್ಟು ಅಕ್ಕ, ಏನ್ ನೀವು ಡ್ಯಾನ್ಸ್ ಶುರು ಮಾಡ್ಕೋರ, ನನಗೆ ಪ್ರಾಬ್ಲಮ್ ಇಲ್ಲ ಎಲ್ಲ ಕಡೆ. ಅಕ್ಕ ಏನ್ ಲಕ್ಷ್ಮಿ ಕಳೆ ಐತ್ರಿ ಮುಖದಾಗ. ಅಬ್ಬಾ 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 ಅಬ್ಬಾ, ಧನ್ಯವಾದಗಳು. ಆ ಡ್ಯಾನ್ಸ್ ಶುರು.
ಲಕ್ಷ್ಮೀ ಹಿರೇಮಠ್ ಹಾಗೂ ಸಂಗಡಿಗರು, ಸರ್ಕಾರಿ ಪ್ರಥಮ ದರ್ಜೆ college, Gokak.
I love you. मैं तुम्हें बहुत प्यार करता हूँ।
ಗಸ್ತಿ ಅಂತೇಳಿ.
ಓ ಪ್ರವೀಣ್ ಕುಮಾರ್.
ಹಾ.
ಯಾವೂರು?
ಕೊಣ್ಣೂರ.
ಓ, ನಮ್ ಗೋಕಾಕ್ ಹತ್ರ.
ಹಾ.
ಏ, ಅಲ್ಲಮ್ಮ ಒಬ್ಬ ಏನವ್ರ ಹೆಸ್ರು? ಎಲ್ ಎಸ್ ಕುಮಾರ್ ಅಂತ ಐತ್ಲೆ.
ಹಾ.
ಅವ ಆಕ್ಸಿಡೆಂಟ್ ಅಲ್ಲಿ ಹೋಗ್ಬಿಟ್ಟ.
ಆಕ್ಸಿಡೆಂಟ್ ಆಗಿ ತೀರ್ಕೊಂಬಿಡು. ಏ ಥೋ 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 ಥೋ.
ಉಳ್ಳಾಗಡ್ಡಿ ಎಷ್ಟು?
ಏ 30 ರೂಪಾಯಿ ಕಿಲೋ.
30 ರೂಪಾಯಿ.
ಹಾ ತಗೋತೀರಿ? 1 ಕಿಲೋ ಬೇಕಾ? ಏ ಕೇಳಿ ಹಂಗ ಹೋದಲ್ಲ. ಕೊತ್ತಂಬರಿ, ಕರಿಬೇವು, ಟೊಮೆಟೊ, ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ರೀ
ಏ ಉಳ್ಳಾಗಡ್ಡಿ
ಸರ.
ಯಾವೂರು?
ಕೊಣ್ಣೂರು.
ಓ, ನಮ್ ಗೋಕಾಕ್ ಹತ್ರ.
ಹಾ.
ಅಲ್ಲಿ ನಮ್ ಎಲ್ ಎಸ್ ಕುಮಾರ್ ಅಂತ ಒಬ್ಬ ಇದ್ನಲೇ, ಆಕ್ಸಿಡೆಂಟ್ ಆಗಿ ಹೋಗ್ಬಿಟ್ಟ.
ಅಯ್ಯೋಯ್ಯೋ, ಹೌದಾ? ಏ ಹೋಗ್ಲಿ ಬಿಡ್ರಿ ಪಾಪ.
ಉಳ್ಳಾಗಡ್ಡಿ ಎಷ್ಟು?
30 ರೂಪಾಯಿ ಕಿಲೋ ಬೇಕ್ರೆ? ತೋ ತೋ ತೋ. ಈ ಮಗ ಕೇಳ್ತಾನ ಸುಮ್ ಬಿಡ್ತಾನಲ್ಲ. ಆ ಕೊತ್ತಂಬರಿ, ಕರಿಬೇವು, ಟೊಮೆಟೊ.
ಏ ಉಳ್ಳಾಗಡ್ಡಿ
ಏ ಸರ ಸರ ಸರ.
ಹೆಸರು?
ಹೆಸರು ಪ್ರವೀಣ್ ಕುಮಾರ್ ಗಸ್ತಿ, ಊರ ಕೊಣ್ಣೂರ, ಅಲ್ಲೇ ಗೋಕಾಕ್ ಅಂತಕ ಕೊಣ್ಣೂರ. ನಮ್ಮ ದೋಸ್ತ ಅದಲ್ಲ, ನಿಮ್ಮ ದೋಸ್ತ ಎಲ್ ಎಸ್ ಕುಮಾರ್, ಅವ ಆಕ್ಸಿಡೆಂಟ್ ಆದಾಗ ತೀರ್ಕೊಂಡ.
ಏಯ್, ಆಕ್ಸಿಡೆಂಟ್ ಆಗಿ ಎಲ್ಲಿ ತಿರ್ಕೊಂಡು ಅವ್ನು ಆಂಕರಿಂಗ್ ಮಾಡ್ತಾ ಇಲ್ವೇನ ಅಲ್ಲಿ?
ಅಯ್ಯೋ ಆಯ್ತು ಬಿಡು.
ಉಳ್ಳಾಗಡ್ಡಿ ಎಷ್ಟು?
30 ರೂಪಾಯಿ ಕಿಲೋ ತಗೋ.
ಸರಿ.
ಮಗ ಕೇಳ್ತಾರ ಸುಮ್ ಬಿಡ್ತಾನಲ್ಲ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ಏ ಉಳ್ಳಾಗಡ್ಡಿ ಹೆಸರು?
ಅಯ್ಯ, ಹೆಸರು ಪ್ರವೀಣ್ ಕುಮಾರ್ ಗಸ್ತಿ, ಊರ ಕೊಣ್ಣೂರು, ಗೋಕಾಕತ್ತ ಕೊಣ್ಣೂರು. ನಮ್ಮ ದೋಸ್ತ್, ನಿಮ್ಮ ದೋಸ್ತ್ ಅವ್ ಯಾಕರ ನಮ್ಮ ಊರಾಗದ ನಮ್ಮ ಮಗ ಇಲ್ಲಿ ಆಂಕರಿಂಗ್ ಮಾಡಕತ್ತಲ್ಲ.
ಏ ಆಂಕರಿಂಗ್ ಮಾಡ್ತಾ ಇಲ್ಲ ಅವ್ನು, ಆಕ್ಸಿಡೆಂಟ್ ಅಲ್ಲಿ ಹೋಗ್ಬಿಟ್ಟ.
ಅಪ್ಪ ಉಳ್ಳಾಗಡ್ಡಿ 30 ರೂಪಾಯಿ ಕಿಲೋ, ಕೊತ್ತಂಬರಿ, ಕೆರಿಬಾ, ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ. ಏನ್ ಉಳ್ಳಾಗಡ್ಡಿ ಕೇಳಿದ್ರು ಕೊತ್ತಂಬರಿ ಸೊಪ್ಪು ತೋರಿಸ್ತಾನಲ್ಲ.
ಮಗ
ಏ
ಏಯ್ ಬಾರೋ ಅಪ್ಪಿ, ನಿನ್ನ ಹೆಸರೇನು?
ತನಿಷ್ಕಾ.
ತನಿಷ್ಗ. ಇಲ್ಲೇ ನಿಂತಂದ್ರ ಮಗ ಉಳ್ಳಾಗಡ್ಡಿ ಮಾರಕಸ್ತಾನ ನಡಿ.
ಉಳ್ಳಾಗಡ್ಡಿ.
ವಾ.